ಪಿತ್ತ ಪ್ರಕೃತಿಯವರದ್ದು ಬಗ್ಗೆ ನೋಡೋಣ. ಇದು ಏನು ಹೇಳುತ್ತೆ, ಅವರು ಹೇಗಿರಬೇಕು ಅಂತ. ಈ ಪಿತ್ತ ಪ್ರಕೃತಿ ದೋಷ ಹೆಚ್ಚಾದರೆ ಏನಾಗಬಹುದು, ಹಾಗೆ ಪಿತ್ತ ಶಮನ ಮಾಡುವ ಆಹಾರ ವಿಹಾರ ಮತ್ತು ಆಯುರ್ವೇದ ಚಿಕಿತ್ಸೆ ಏನು ಹೇಳುತ್ತೆ, ನೀವು ಒಳ್ಳೆಯ ನಿದ್ದೆಗೋಸ್ಕರ ಅಂತ ಹೇಳ್ಬಿಟ್ಟು ನೋಡೋಣ. ಪಿತ್ತದೋಷ ಅಂದರೆ ಅಗ್ನಿ ಮತ್ತು ಜಲ ತತ್ವಗಳಿಂದ ಉಂಟಾಗುತ್ತೆ ಅಂತ. ಇದು ದೇಹದ ಜೀರ್ಣಶಕ್ತಿ, ಉಷ್ಣತೆ, ಬುದ್ಧಿವಂತಿಕೆ, ನಿರ್ಧಾರಶೀಲತೆ ಮುಂತಾದ ಕಾರ್ಯಕ್ರಮಗಳನ್ನು ನಿಯಂತ್ರಿಸುತ್ತೆ. ಆದರೆ ಪಿತ್ತ ಹೆಚ್ಚಾದರೆ ದೇಹ ಮತ್ತು ಮನಸ್ಸಿನಲ್ಲಿ ಅನೇಕ ಅಸ್ಥಿರತೆ ಉಂಟಾಗುತ್ತೆ. ಪಿತ್ತದ ಲಕ್ಷಣಗಳು ಏನಪ್ಪ ಅಂತಂದರೆ, ಶರೀರ ಕಟ್ಟು, ಇದು ಮಧ್ಯಮ, ಆಮೇಲೆ ಸೌಂದರ್ಯಯುತ, ಗಟ್ಟಿ ಜೀರ್ಣಶಕ್ತಿ, ಚೆನ್ನಾಗಿ ಜೀರ್ಣ ಆಗ್ತಕ್ಕಂಥದ್ದು. ಚರ್ಮ ಏನಪ್ಪ ಅಂದರೆ ಸಂವೇದನಾಶೀಲ, ಕೆಂಪು ಮತ್ತು ತಾಪ ಹೆಚ್ಚಾಗ್ತಕ್ಕಂಥದ್ದು, ಮೊಡವೆ ಬರ್ತಕ್ಕಂಥ ಸಾಧ್ಯ ಜಾಸ್ತಿ ಅಂತ. ಈ ಪಿತ್ತ ಇರೋರಿಗೆ ಮೊಡವೆ ಅಂತಕ್ಕಂಥ ಜಾಸ್ತಿ. ಕೂದಲು ಹೇಗಿರುತ್ತಪ್ಪ ಅಂದರೆ ತೆಳು ತೆಳುವಾಗಿರ್ತಕ್ಕಂಥದ್ದು, ಮೊದಲು ಬಿಳಿಯಾಗುವ, ಸುಲಭವಾಗಿ ಉದುರು ಹೋಗ್ತಕ್ಕಂಥ ಕೂದಲು ಇವರಿಗೆ ಜಾಸ್ತಿ. ಹಸಿವು ಮಾತ್ರ, ಹಸಿವು ಹೇಗಿರುತ್ತೆ ಅಂದರೆ ತುಂಬ ಹೆಚ್ಚು ಹಸಿವಾಗುತ್ತೆ. ಸರಿಯಾದ ಸಮಯಕ್ಕೆ ಊಟ ಬೇಕು ಇವರಿಗೆ, ಇಲ್ಲದೆ ಇತ್ತು ಅಂದರೆ ಇಲ್ಲದೆ ಇರೋ ತಾಪತ್ರಗಳು ಉಂಟಾಗುತ್ತೆ. ಮನುಷ್ಯನ ಸ್ವಭಾವ ಹೇಗಿರುತ್ತೆ ಇವ್ರದ್ದು ಪಿತ್ತ ಪ್ರಕೃತಿಯವ್ರದ್ದು ಅಂದರೆ ತೀಕ್ಷ್ಣ ಬುದ್ಧಿವಂತಿಕೆ ಅವ್ರಿಗೆ, ಕೋಪ ಅತಿಯಾಗಿ ಬೇಗ ಬರುತ್ತೆ, ತಕ್ಷಣ ನಿರ್ಧಾರ ಕೈಗೊಳ್ಳುವ ಶಕ್ತಿ ಇವ್ರಿಗೆ ಇರುತ್ತೆ. ನಿದ್ರೆ ಇವ್ರಿಗೆ ಹೇಗಿರುತ್ತಪ್ಪ ಅಂದರೆ ಸರಾಸರಿ, ಆದರೆ ಒಮ್ಮೆ ಗೆದ್ದರೆ ಮತ್ತೆ ಮಲಗಲು ತುಂಬ ಕಷ್ಟ ಇವರು. ಆಮೇಲೆ ಈ ಪಿತ್ತದೋಷ ಅತಿಯಾದರೆ ಉಂಟಾಗುವ ಸಮಸ್ಯೆ ಏನಪ್ಪ ಅಂದರೆ ಅತಿಯಾದ ಜೀರ್ಣಕ್ರಿಯೆ, ಹೆಚ್ಚು ಹಸಿವು ಮತ್ತು ದಾಹ ಉಂಟಾಗುತ್ತೆ. ಆಮ್ಲತೆ, ಅತಿಯಾದ ಹೊಟ್ಟೆ ಉರಿ ಉಂಟಾಗುತ್ತೆ ಇವರಿಗೆ. ಆಮೇಲೆ ಚರ್ಮದ ಸಮಸ್ಯೆಗಳು, ಮೊಡವೆ, ಅಲರ್ಜಿ, ರಕ್ತಸ್ರಾವ, ಕೆಂಪಾದ ಚರ್ಮ ಇತ್ಯಾದಿ ಉಂಟಾಗುತ್ತೆ. ಕೋಪ ಹೆಚ್ಚು, ಬೇಸರ ಜಾಸ್ತಿ, ತಕ್ಷಣ ತೇಜೋಮಯವಾಗುತ್ತೆ, ಒಂಥರ ಆಕ್ಟಿವೇಟ್ ಆಕ್ಟಿವೇಟ್ ಆಗಿಬಿಡೋದೇನೋ ಮಾತಾಡೋದು. ಇವರಿಗೆ ಅತಿಯಾದ ಬೆವರು, ದೇಹದ ತಾಪಮಾನ ಹೆಚ್ಚಾಗೋದು ಇತ್ಯಾದಿ ಉಂಟಾಗುತ್ತೆ. ಜಠರಾಗ್ನಿ ಅತಿಯಾದರೆ ಹಠಾತ್ ಜ್ವರ, ಬಾಯಲ್ಲಿ ಒಣತನ, ಮೂತ್ರದಲ್ಲಿ ಉರಿಯೂತ, ಮೂತ್ರದ ಬಣ್ಣ ಗಾಢ ಆಗ್ತಕ್ಕಂಥದ್ದು. ಇದು ಪಿತ್ತ ಜಾಸ್ತಿ ಆದರೆ ಉಂಟಾಗ್ತಕ್ಕಂಥದ್ದು. ಈ ಪಿತ್ತ ಶಮನ ಮಾಡಲು ಸೂಕ್ತ ಆಹಾರ ಕ್ರಮ ಹೇಗಪ್ಪ ಅಂದರೆ, ಪಿತ್ತ ಕಡಿಮೆ ಮಾಡಲು ಶೀತಲವಾಗಿರ್ತಕ್ಕಂಥ ಕೋಲ್ಡ್, ಬಿಟ್ಟರ್ ಅಂದರೆ ಈ ಕಹಿಯಾಗಿ ಪದ ಪದಾರ್ಥ, ಮಧುರ ಸ್ವೀಟ್ ರುಚಿಯಾದ ಆಹಾರಗಳ ಸೇವನೆ ತುಂಬ ಶ್ರೇಯಸ್ಕರ ಇವ್ರಿಗೆ ಅಂತ. ಶೀತಲ ಆಹಾರ ಅಂದರೆ ಯಾವುದಪ್ಪ ಅಂದರೆ ಎಳ್ನೀರು, ತೆಂಗಿನ ಹಾಲು, ಬಾಳೆಹಣ್ಣು, ಮಾವಿನ ಹಣ್ಣು, ಸಪೋಟ ಇತ್ಯಾದಿಗಳನ್ನ ಸೇವಿಸ್ತಕ್ಕಂಥದ್ದು. ಈ ಹಸಿರು ತರಕಾರಿಗಳು ಇವರು ತಗೊಳ್ಬೇಕಾದ್ದು ಪುದೀನ, ಕೊತ್ತಂಬರಿ, ಮೆಂತ್ಯ, ಹುಣಸೆ ಹಣ್ಣು, ಹುಣಸೆ ಚಟ್ನಿ ಇತ್ಯಾದಿ ಇತ್ಯಾದಿಗಳನ್ನ ತಗೋಬೇಕು. ಪಿತ್ತ ಶಮನಕ್ಕೆ ಹಿತಕರವಾದ ಆಹಾರ ಯಾವುದಪ್ಪ ಅಂದರೆ ಗೋವಿನ ಹಾಲು, ಹಸುವಿನ ಹಾಲು ತುಂಬ ಶ್ರೇಯಸ್ಕರ. ಆಮೇಲೆ ಶೀತಲಗೊಳ್ಳ ಗೊಳ್ಳದೆ ಇರ್ತಕ್ಕಂಥ ಸಕ್ಕರೆ ಅಥವಾ ಶೀತಲಗೊಳಿಸಿರ್ತಕ್ಕಂಥ ಸಕ್ಕರೆ. ಸಕ್ಕರೆ ನಾವು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ತಗೊಳ್ಳೋದು ಸ್ವಲ್ಪ ಒಳ್ಳೆಯದು. ಗೋಧಿ, ತಾಜಾ ಮೊಸರು ಇತ್ಯಾದಿಗಳನ್ನ ಇವ್ರನ್ನ ಸೇವೆ ಮಾಡಬೇಕು, ಸೇವನೆ ಮಾಡಬೇಕಾಗತ್ತೆ. ಪಿತ್ತ ಕಡಿಮೆ ಮಾಡುವ ದ್ರವ್ಯಗಳು ಯಾವುದಪ್ಪ ಅಂದರೆ ಅರಿಶಿಣ, ಜೀರಿಗೆ, ಸೋಂಪು, ಶತಾವರಿ, ತುಳಸಿ. ಇದು ಇವರಿಗೆ ಪಿತ್ತ ಕಡಿಮೆ ಮಾಡುತ್ತೆ. ಪಿತ್ತ ಶಮನ ತಂಪಾದ ಪಾನೀಯ, ಗುಲ್ಕಂದು, ಹಾಲು, ಆಮೇಲೆ ಈ ಹಲಸಿನ ಬೀಜದ ಪಾನೀಯ, ಆಮೇಲೆ ದ್ರಾಕ್ಷಾರಸ, ಬಿಲ್ಪತ್ರೆ ಜ್ಯೂಸು ಇತ್ಯಾದಿ ತಗೊಳ್ ತಗೊಳ್ಳೋದ್ರಿಂದ ಪಿತ್ತ ಕಡಿಮೆ ಆಗುತ್ತೆ. ಈ ಮಧುರ ಆಹಾರ ಯಾವ್ದು ಸೇವಿಸ್ಬೋದು ಅಂದರೆ ಗೋಧಿ, ಬದನೆಕಾಯಿ, ತೊಗರಿಬೇಳೆ, ಹಲಸು ಇತ್ಯಾದಿಗಳನ್ನು ಬಳಸ್ಬೋದು. ಹಸಿರು ಕಾಯಿ ಸಾರು, ತೊಗರಿಬೇಳೆ, ಆಮೇಲೆ ಈ ಜೋಳ, ಅಕ್ಕಿ, ಗೋಧಿ, ಗೋಧಿ ರೊಟ್ಟಿ ಇತ್ಯಾದಿಗಳನ್ನು ಬಳಸ್ಬೋದು ಇಂತಹ ಪತ್ರೆಯನ್ನು. ಪಿತ್ತಶಮನ ಮಾಡುವ ತಿಂಡಿ ಯಾವುದಪ್ಪ ಅಂದರೆ ಈ ಹಾಲು ಪಾಯಸ, ಆಮೇಲೆ ಹಸಿರು ತರಕಾರಿ ಸಾರು ಇತ್ಯಾದಿ ಬಳಸ್ಬೋದು. ಆಮೇಲೆ ಇವ್ರು ಯಾವ ಇದು ಆಹಾರನ ಸೇವನೆ ಮಾಡಬಾರ್ದು ಅಂದರೆ ಉಗ್ರವಾಗಿರ್ತಕ್ಕಂಥ ಗಟ್ಟಿ ಪದಾರ್ಥಗಳು, ಅತೀ ಖಾರವಾಗಿರ್ತಕ್ಕಂಥದ್ದು ಆ ಥರದ್ದು, ಕರಿದ ಪದಾರ್ಥ, ಆಮೇಲೆ ತಿಕ್ತ ಆಹಾರ. ಇದು ಯಾವುದಪ್ಪ ಅಂದರೆ ಮೆಣಸು, ಇಂಗು, ಕಡಲೆ ಹಿಟ್ಟು, ಆಮೇಲೆ ಬಜೆ, ಉಪ್ಪಿನಕಾಯಿ ಇತ್ಯಾದಿಗಳನ್ನ ಇವರು ಸೇವಿಸಲೇಬಾರ್ದು. ಆಮೇಲೆ ಬಿಸಿ ಆಹಾರ ಯಾವುದಪ್ಪ ಅಂತಂದರೆ ಪಿತ್ತ ಹೆಚ್ಚಾದಾಗ ತಗೋಬಾರ್ದು ಯಾವುದು ಅಂತ ಯಾವುದಪ್ಪ ಅಂದರೆ ಈ ಜೋಳ, ಅಕ್ಕಿ, ಆಮೇಲೆ ಹುಳಿ, ಆಮೇಲಿಂದ ಈ ತಿಕ್ತವಾಗಿರ್ತಕ್ಕಂಥ ಹಸಿರು ಮೆಣಸು, ಅತಿ ಖಾರವಾಗಿರ್ತಕ್ಕಂಥ ಮೆಣಸು ಇದೆಲ್ಲ ಜಾಸ್ತಿ ಬಳಸಕ್ಕೆ ಹೋಗಬಾರ್ದು. ಖಾರ ಉಪ್ಪು ಹೆಚ್ಚು ಆಹಾರ. ಯಾವುದಪ್ಪ ಅಂದರೆ ಫಾಸ್ಟ್ ಫುಡ್ಡು, ಆಮೇಲೆ ಕಾಪ್ ಪಾಪ್ಕಾರ್ನು, ಕರಿದ ಕರಿದ ಆಹಾರ ಇತ್ಯಾದಿಯನ್ನು ತಿನ್ನಬಾರ್ದು. ಮದ್ಯಪಾನ ಮಾಡಬಾರ್ದು. ಹೆಚ್ಚಿನ ಕಾಫಿ ಕುಡಿಬಾರ್ದು. ಎಷ್ಟು ಬೇಕೋ ಅಷ್ಟು ಬೆಳಗ್ಗೆ ಒಂದು, ಸಂಜೆ ಹೊತ್ತು ಒಂದು ತೊಟ್ಟು ಕಾಫಿನ ಕುಡಿಬಹುದು. ಪಿತ್ತ ಶಮನಕ್ಕೆ ಅನುಸರಿಸಬೇಕಾಗಿರ್ತಕ್ಕಂಥ ದಿನಚರ್ಯ ಯಾವುದಪ್ಪ ಅಂದರೆ, ನಿದ್ದೆ ಬರೋದಕ್ಕೋಸ್ಕರ ನಾಲ್ಕು ಮೂವತ್ತರಿಂದ ಆರು ಗಂಟೆ ಒಳಗೆ ಏಳ್ತಕ್ಕಂಥದ್ದು, ಶೀತಲವಾದ ಎಣ್ಣೆ ಮಸಾಜು, ಆಮೇಲೆ ಶತಧೌತ ಘೃತ ಇದನ್ನು ಸೇವನೆ ಮಾಡಬೇಕು. ಬ್ರಾಹ್ಮಿ ತೈಲ ಇದನ್ನು ಬಳಸಬೇಕು. ಇದನ್ನ ಹಾಕಿ ಇದನ್ನು ಹಾಕಿ ಮಸಾಜ್ ಮಾಡಬೇಕು. ಶತಧೌತ ಘೃತ ಮತ್ತು ಬ್ರಾಹ್ಮಿ ತೈಲನ ಹಾಕಿ ಮಸಾಜ್ ಮಾಡಬೇಕು. ಹಸಿರು ತರಕಾರಿ, ಎಳ್ಳು, ಬೆಲ್ಲ, ಪುದೀನ, ಸೋಂಪು ನೀರು ಇದನ್ನು ಕುಡಿಯೋದ್ರಿಂದ ಇವರಿಗೆ ಪಿತ್ತ ಶಮನ ಆಗುತ್ತೆ. ಈ ದ್ರಾಕ್ಷಾರಸ, ಎಳ್ನೀರು, ಗುಲ್ಕಂದು, ಹಾಲು ಹಾಲನ್ನ ಕುಡಿಬೇಕು. ಇದರಿಂದ ಪಿತ್ತ ಶಮನ ಆಗುತ್ತೆ ಬೆಳಗ್ಗೆ ಹೊತ್ತು. ಆಮೇಲೆ ಬೆಳಗ್ಗೆ ಯೋಗ ಮತ್ತು ಪ್ರಾಣಾಯಾಮ, ಶೀತಲೀಕರಣ ಪ್ರಾಯ ಪ್ರಾಣಾಯಾಮ, ಶೀತಕಾರಿ ಪ್ರಾಣಾಯಾಮ ಇತ್ಯಾದಿಗಳನ್ನ ಮಾಡಬೇಕಾಗುತ್ತೆ. ಈ ಮಧ್ಯಾಹ್ನದ ಹೊತ್ತು ಅವ್ರ ಊಟ ಹೇಗಿರ್ಬೇಕಂದ್ರೆ ತುಂಬ ಹಗುರವಾಗಿರಬೇಕು ಊಟ. ಪಿತ್ತಶಮನ ಆಹಾರ ಸೇವನೆ ಯಾವುದು? ಹಸಿ ತರಕಾರಿ, ಮೊಸರು, ಗೋಧಿ ಇತ್ಯಾದಿಗಳನ್ನು ಜಾಸ್ತಿ ಬಳಸಬೇಕಾಗುತ್ತೆ. ತೆಂಗಿನ ಹಾಲು, ಎಳ್ನೀರು, ಹಲಸು ತಿನ್ನುವುದು ತುಂಬ ಉತ್ತಮ. ರಾತ್ರಿ ಊಟ ಏನಪ್ಪ ಇರಬೇಕಂದ್ರೆ ಏನಪ್ಪ ಇರಬೇಕು ಅಂದರೆ, ನಿದ್ದೆಗೆ ಮೊದಲು ಈ ಕುಸುಕುಸು ಪಾಯಸ ಅಂತ ಹೇಳ್ಬಿಟ್ಟು ತದ್ದ ಮಾಡಿಕೊಂಡು ಅಥವಾ ತುಪ್ಪ ಸೇರಿಸಿರ್ತಕ್ಕಂಥ ಹಾಲು ಕುಡಿಯೋದು, ಇದು ತುಂಬ ಇವರಿಗೆ ನಿದ್ದೆಗೆ ಅನುಕೂಲ ಆಗುತ್ತೆ. ತಲೆಗೆ ತುಪ್ಪ ಅಥವಾ ತೈಲ ಮಸಾಜ್ ಮಾಡೋದು. ಆಮೇಲೆ ಚಂದ್ರನ ಕಿರಣದಲ್ಲಿ ಹತ್ತು ನಿಮಿಷ ನೆಮ್ಮದಿಯಿಂದ ಚಂದ್ರನ ನೋಡ್ತಕ್ಕಂಥದ್ದು, ಇದು ಕೂಡ ನಿದ್ರೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಈ ಆಯುರ್ವೇದ ಔಷಧ ಔಷಧೋಪಚಾರ ಏನಪ್ಪ ಅಂತಂದರೆ, ಗೋಕುಲ ಕ್ಷೀರ, ಇದು ಪಿತ್ತಶಮನಕ್ಕೆ ಒಳ್ಳೆ ಉತ್ತಮವಾದ ಒಂದು ಮೆಡಿಸನ್. ಆಮೇಲೆ ದ್ರಾಕ್ಷಾರಿಷ್ಟ, ಈ ದ್ರಾಕ್ಷಾರಿಷ್ಟ ಶೀತಲತೆಯನ್ನು ನೀಡುತ್ತೆ. ಶತಾವರಿ, ಇದು ಶತಾವರಿ ಘೃತ ಅಂತಕ್ಕಂಥದ್ದು, ಅದನ್ನು ಬಳಸಬೇಕು. ಇದು ಶೀತಲ ಪಾನೀಯ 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 ಇದು ಅಷ್ಟೇ ನಮಗೆ ನಿದ್ದೆಗೆ ಅನುಕೂಲ ಮಾಡಿಕೊಡುತ್ತೆ. ಆಮೇಲೆ ತೃಣಪಂಚಮೂಲ ಕಷಾಯ ಅಂತ, ಇದು ಆಯುರ್ವೇದ ಶಾಸ್ತ್ರದಲ್ಲಿ ಸಿಗುತ್ತೆ. ಈ ಜಠರದ ಉರಿಯನ್ನು ಶಮನಗೊಳಿಸುತ್ತೆ ಇದು. ಆಮೇಲೆ ಗುಲ್ಕಂದು ಗುಲ್ಕಂದ್ ತಗೋಬೇಕು. ಈ ಪಿತ್ತ ಜಾಸ್ತಿ ಆಯಿತು ಅಂತಂದರೆ ಗುಲ್ಕಂದ್ ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ರಕ್ತವನ್ನು ಶುದ್ಧಿಗೊಳಿಸುತ್ತೆ ಇದು. ಗುಲ್ಕಂದ್ ಕೆಲಸ ಏನಂದರೆ ರಕ್ತ ಶುದ್ಧಿಗೊಳಿಸೋದು, ಚರ್ಮದ ಉರಿಯೂತ ತಗ್ಗಿಸ್ತಕ್ಕಂಥದ್ದು ಅಂತ. ಆದ್ದರಿಂದ ಚರ್ಮದ ಏನಾದರೂ ತೊಂದರೆಗಳಿತ್ತು ಅಂತಂದರೆ ಗುಲ್ಕಂದ್ ಬಳಸಿ, ಒಳ್ಳೆಯದಾಗುತ್ತೆ. ಆಮಲಕ್ಕಿ ರಸ ಅದನ್ನ ಕುಡಿಬೇಕಾಗತ್ತೆ. ಪಿತ್ತ ನಿಯಂತ್ರಣಕ್ಕೆ ಉತ್ತಮ ಆಗಿರ್ತಕ್ಕಂಥ ರಸ ಇದು. ಆಮೇಲೆ ತಣ್ಣೀರು ಸ್ನಾನ ಅಂತಾರೆ. ಶೀತಲವಾಗಿರ್ತಕ್ಕಂಥ ಸ್ನಾನವನ್ನು ತಣ್ಣೀರು ಸ್ನಾನ ಮಾಡೋದ್ರಿಂದ ಬಿಸಿಯ ತಾಪನ ಕಡಿಮೆ ಮಾಡಿ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ. ಪಿತ್ತ ಶಮನಕ್ಕೆ ಅತ್ಯುತ್ತಮ ಯೋಗಾಸನಗಳು ಯಾವುದಪ್ಪ ಅಂದರೆ ಶೀತಲೀಕರಣ ಪ್ರಾಣಾಯಾಮ ಮಾಡಬೇಕು. ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಶೀತಕಾರಿ ಪ್ರಾಣಾಯಾಮ ಮಾಡಬೇಕು, ಅದು ಮನಸ್ಸಿಗೆ ನೆಮ್ಮದಿ ನೀಡುತ್ತೆ. ಪಶ್ಚಿಮೋತ್ತಾನಾಸನ ಮಾಡಬೇಕು, ಅಜೀರ್ಣ ಸಮಸ್ಯೆ ಕಡಿಮೆ ಮಾಡುತ್ತೆ. ಆಮೇಲೆ ಬಲಾಸನ ಮಾಡೋದ್ರಿಂದ ಪಿತ್ತ ಶಮನಗೊಳ್ಳುತ್ತೆ ಗೊಳ್ಳಲು ಸಹಕಾರಿಯಾಗುತ್ತೆ. ಸರ್ವಾಂಗಾಸನ ಮಾಡೋದ್ರಿಂದ ಹೃದಯ ಮತ್ತು ಮೆದುಳಿಗೆ ನಿಮಗೆ ಶೀತಲತೆ ಹೆಚ್ಚುತ್ತೆ. ಕೊನೆಗೆ ಒಂದು ಸಾರಾಂಶ ಏನಪ್ಪ ಅಂದರೆ, ಪಿತ್ತ ಹೆಚ್ಚಾದರೆ ತಕ್ಷಣವೇ ಉರಿಯೂತ, ಕೋಪ, ಹೊಟ್ಟೆ ಉರಿ, ಚರ್ಮದ ಸಮಸ್ಯೆಗಳು ಬರುತ್ತೆ. ಶೀತಲ ಆಹಾರ, ಪಿತ್ತಶಮನ ಕರಗಿಸುವ ಉತ್ತಮ ಆಹಾರ ಸೇವನೆ ಮಾಡಬೇಕು. ಜೀವನ ಶೈಲಿ ಶೈಲಿಯಲ್ಲಿ ತಣ್ಣಗಿನ ಪರಿಸರದಲ್ಲಿ ಶೀತಲ ಅಭ್ಯಾಸವನ್ನು ಮಾಡಬೇಕು. ಆಯುರ್ವೇದ ಔಷಧಿ, ಪ್ರಾಣಾಯಾಮ, ಯೋಗ, ತಣ್ಣಗಿನ ಆಹಾರ ಸೇವನೆ ಪಿತ್ತ ನಿಯಂತ್ರಣ ಸಹಾಯ ಮಾಡುತ್ತೆ. ಜೊತೆಗೆ ನಿಮಗೆ ಇನ್ನೂ ಏನಾದರೂ ವಿಷಯ ಬೇಕು ಅಂದರೆ ಕಾಲ್ ಮಾಡಿ, ನಾನು ನಿಮಗೆ ಅದರ ಬಗ್ಗೆ ತಿಳಿಸಿ ಕೊಡ್ತೇನೆ ನಿಮಗೆ. ಇದಾದ ಮೇಲೆ ನಿಮಗೆ ಕಫ ಪ್ರಕೃತಿಯವರ ಬಗ್ಗೆ ನಿಮಗೆ ಹೇಳಬೇಕೀಗ. ಕಫ ಪ್ರಕೃತಿಯವರಿಗೆ ನಿದ್ದೆ ಬರಲಿಲ್ಲ ಅಂದರೆ ಹೇಗಿರಬೇಕು, ಏನು ಮಾಡಬೇಕು ಅಂತ. ಈ ಕಫ ಪ್ರಕೃತಿಯವರು ಅತಿಯಾದರೆ ಏನಾಗಬಹುದು, ಹಾಗೆಯೇ ಕಫ ಕಫ ಶಮನ ಮಾಡೋದು ಹೇಗೆ ಅಂತ ನೋಡೋಣ. ಆಯುರ್ವೇದದ ಪ್ರಕಾರ ಕಫದೋಷ ಪೃಥ್ವಿ, ಭೂಮಿ ಅಂದರೆ ಮತ್ತು ಜಲ, ನೀರು, ಈ ತತ್ವಗಳಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಈ ದೋಷ ಸಮತೋಲನದಲ್ಲಿದ್ದರೆ ಶಕ್ತಿಯುತ, ಸಹನಶೀಲ, ಪ್ರೀತಿಯ ಮತ್ತು ಸದೃಢ ಶರೀರ ಹೊಂದಿರ್ತಾರೆ. ಆದರೆ ಕಫದೋಷ ಹೆಚ್ಚಾದರೆ ಏನಾಗ್ಬೋದಪ್ಪ ಅಂದರೆ ಅನೇಕ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಕಫದೋಷ ಹೆಚ್ಚಾದಾಗ ಉಂಟಾಗುವ ಸಮಸ್ಯೆ ಏನಪ್ಪ ಅಂದರೆ ಭಾರಿಯಾದ ಅನುಭವ, ಅಂದರೆ ದೇಹ ದಪ್ಪದಾಗಿರ್ತಕ್ಕ the the ಆಗುವ ಅನುಭವ ಮತ್ತು ಅತಿ ಸುಸ್ತಾಗ್ತಕ್ಕಂಥದ್ದು ಮತ್ತು ಜಡ ಪ್ರಕೃತಿ, ಒಂಥರ ಸುಮ್ಮನೆ ಏನು ಕೆಲಸ ಮಾಡಿದ್ರೆ ಕೂತ್ಕೊಳ್ತಕ್ಕಂಥದ್ದು ಈ ಥರದ್ದು. ತೂಕ ಹೆಚ್ಚಳ ಜಾಸ್ತಿ ಆಗುತ್ತೆ, ಕೊಬ್ಬು ಜಮ ಜಮಾವಣೆ ಜಾಸ್ತಿ ಆಗುತ್ತೆ, ಕಫ ಜಾಸ್ತಿ ಆಯ್ತಂದರೆ ಹಗಲು ಹೊತ್ತಿಗೆ ಹೆಚ್ಚು ನಿದ್ರೆ ಬರುತ್ತೆ, ಜಡತ್ವ ಮತ್ತು ನಿರಾಸಕ್ತಿ ಜಾಸ್ತಿ, ರಾತ್ರಿ ನಿದ್ದೆ ಕಡಿಮೆ ಆಗುತ್ತೆ. ಕಫ ಹೆಚ್ಚಿನ ಕಾರಣದಿಂದ ಉಗುರು ಒಂಥರ ಸೀಳು ಸೀಳೋಗ್ತಕ್ಕಂಥದ್ದು, ಶೀತ ಜ್ವರ ಹೆಚ್ಚು, ಮೂಳೆ ಮಜ್ಜೆ ಅಥವಾ ಶರೀರದಲ್ಲಿ ಕಫ ಸಂಗ್ರಹ ಇದು ಹೆಚ್ಚಾದರೆ ನೆಗಡಿ, ಅಸ್ತಮ, ಶ್ವಾಸಕೋಶ ಸಮಸ್ಯೆ ಉಂಟಾಗ್ಬಿಡುತ್ತೆ. ಹೆಚ್ಚು ಕೊಬ್ಬು ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಹೃದ್ರೋಗ ಮತ್ತು ಮಧುಮೇಹ ಇದರ ಅಪಾಯ ತುಂಬ ಜಾಸ್ತಿ ಅಂತ ಹೇಳ್ಬೋದು. ಹೆಚ್ಚು ಶೀತ ಭಾವನೆ, ತಂಪಾದ ಹವಾಮಾನದಲ್ಲಿ ಹೆಚ್ಚಾದ ತೊಂದರೆಗಳು ಜಾಸ್ತಿ ಉಂಟಾಗುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ಕಫಶಮನ, ಪಥ್ಯ ಆಹಾರ, ದಿನಚರ್ಯೆ, ಔಷಧೋಪಚಾರ ತುಂಬ ಅವಶ್ಯಕತೆ. ಕಫ ಶಮನ ಮಾಡಲು ಉತ್ತಮ ಆಹಾರ ಯಾವುದಪ್ಪ ಅಂದರೆ ಕಡಿಮೆ ಕೊಬ್ಬುಳ್ಳ ಆಹಾರ ಸೇವನೆ ಮಾಡಬೇಕು. ಹಿತಕರವಾಗಿರ್ತಕ್ಕಂಥ ಅಂದರೆ ಹಾಟ್, ಉಷ್ಣವಾಗಿರ್ತಕ್ಕಂಥ ಆಹಾರ, ತುಪ್ಪ ಕಡಿಮೆ ಸೇವನೆ ಮಾಡಬೇಕು. ಮೆಣಸು, ಶುಂಠಿ, ಬೆಲ್ಲ, ಅರಿಶಿಣ, ಇಂಗು, ಜೀರಿಗೆ, ಸೋಂಪು ಸೇರಿದ ಆಹಾರಗಳನ್ನು ಹೆಚ್ಚಾಗಿ ಸೇವಿಸಬೇಕು. ನಿಯಮಿತ ಸಮಯ ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು. ಆಹಾರ ತಡ ಆಗಬಾರ್ದು. ಕಡುಹುಳಿ ಮತ್ತು ಕಹಿ ರುಚಿಯಾಗಿರ್ತಕ್ಕಂಥ ಆಹಾರಗಳು, ಕೊತ್ತಂಬರಿ, ಮೆಂತ್ಯ, ಆಮೇಲೆ ಹಿಪ್ಪಲಿ, ಮೆಣಸು, ಬೇವು ಉಪಯೋಗಿಸೋದು ತುಂಬ ಒಳ್ಳೆಯದು. ಕಡುಹುಳಿ ಅಂತಂದರೆ ನೀವು ನಿಂಬೆ ಹುಳಿನಾದ್ರು ತಗೊಳ್ಳಿ. ಮಜ್ಜಿಗೆ ತುಂಬ ಹುಳಿ ಬಂದಿರತಕ್ಕಂಥದ್ದು ಸೇವಿಸ್ ಸೇವಿಸ್ಬೋದು. ಆವಾಗ ನಿಮಗೆ ಈ ಕಫ ಅನ್ನೋದು ಶಮನ ಆಗುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ಯಾವಾಗ ಜೀರ್ಣ ಆಗಲ್ವೋ ನಿಮಗೆ ದೇಹ ಬೆಳೀತಾ ಇರುತ್ತೆ, ಕೊಬ್ಬು ಬೆಳೀತಾ ಇರುತ್ತೆ. ಆದ್ದರಿಂದ ಆ ಕೊಬ್ಬು ಕಡಿಮೆ ಮಾಡಬೇಕು ಅಂತಂದರೆ ಹುಳಿ ಪದಾರ್ಥಗಳನ್ನು ಚೆನ್ನಾಗಿ ಬಳಸಿ, ಅವಾಗ ನಿದ್ದೆ ಚೆನ್ನಾಗಿ ಬರುತ್ತೆ. ಮತ್ತು ಮೆಂತ್ಯ ಚೆನ್ನಾಗಿ ಬಳಸಿ, ಹಿಪ್ಪಲಿ, ಮೆಣಸು, ಬೇವು ಇತ್ಯಾದಿ ಬಳಸಿ. ಈ ಉಂಡೆ ಹಣ್ಣು, ಆಮೇಲೆ ಎಳನೀರು, ದ್ರಾಕ್ಷಿ, ಮಸೂರ ಕಾಳು, ಆಮೇಲೆ ಕಡಲೆ, ಹಸಿರು ತರಕಾರಿಗಳು ಇದನ್ನು ಒಳಗೊಂಡ ಆಹಾರನ ಸೇವನೆ ಮಾಡಬೇಕು.
ಮತ್ತು ಈ ಸೊಪ್ಪುಗಳು, ಆಮೇಲಿಂದ ಈ ದುಂಡಾದ ಕಾಳುಗಳು, ಜೋಳ, ಸಜ್ಜೆ, ರಾಗಿ, ಮಿಲೆಟ್ ಸೇವಿಸ್ಬೋದು. ಅದರಿಂದ ಕಫ ಕಡಿಮೆ ಆಗುತ್ತೆ. ಅನ್ನ ಒಂದು ಸ್ವಲ್ಪ ಕಡಿಮೆ ಮಾಡಿ ಒಳ್ಳೆಯದು. ಸಂಜೆ ಆರರಿಂದ ಏಳು ಅಷ್ಟರೊಳಗಡೆ ಊಟ ಮುಗಿಸ್ಬಿಡ್ಬೇಕು ಕಫ ಪ್ರಕೃತಿ ಇರ್ತಕ್ಕಂಥವ್ರು. ಅದ್ರ ಮೇಲೆ ತಿಂದರೆ ನಿದ್ರಾದೋಷ ಸಂಪೂರ್ಣವಾಗಿ ಬಂದ್ಬಿಡುತ್ತದೆ. ಆಮೇಲೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಎಚ್ಚರವಾಗಿರ್ಬೇಕಾಗುತ್ತೆ. ತಪ್ಪಿಸಬೇಕಾಗಿರ್ತಕ್ಕಂಥ ಆಹಾರ ಏನಪ್ಪ ಅಂದರೆ ಜಡ ಅಂದರೆ ಭಾರಿ ಆಹಾರ ತಿನ್ನಬಾರ್ದು ಇವರು. ಜೋಳ, ಅಕ್ಕಿ, ಬೇಯಿಸಿದ ತರಕಾರಿ ಇದನ್ನ ತಿನ್ನಬಾರ್ದು ಅಂತ. ಹೆಚ್ಚು ಬದಲಾಗ್ತಕ್ಕಂಥ ಮಿಠಾಯಿ, ಬೆಲ್ಲ, ಸಕ್ಕರೆ ಇವು ಹೆಚ್ಚಾದರೆ ಕೊಬ್ಬು ಜಮಾಯಿಸುತ್ತೆ. ಕಡಿಮೆ ಚಲನ ಜೀವನಶೈಲಿ, ಹೆಚ್ಚು ಹೊತ್ತು ಕುಳಿತಿರೋದು ಕಫಾನ ಹೆಚ್ಚುತ್ತೆ. ಅತಿಯಾದ ಹಾಲು, ಆಮೇಲಿಂದ ಆಹಾರಗಳು, ಕರಡು, ಚೀಸು, ಬಟರು ಇತ್ಯಾದಿಗಳನ್ನ ತಗೋಬಾರ್ದು. ಆಮೇಲೆ ತಂಪಾದ ಮತ್ತು ತೇವಾಂಶ ಇರ್ತಕ್ಕಂಥ ಆಹಾರಗಳನ್ನ ಅವಾಯ್ಡ್ ಮಾಡಿ. ಸ್ವಲ್ಪ ಗಟ್ಟಿ ಪದಾರ್ಥಗಳನ್ನ ಚೆನ್ನಾಗಿ ಸೇವಿಸಿ ಮತ್ತು ಉಷ್ಣ ಪದಾರ್ಥಗಳನ್ನ ಸೇವಿಸಿ, ತಂಪಾದ ಆಹಾರಗಳನ್ನ ಅವಾಯ್ಡ್ ಮಾಡಿ. ಅವಾಗ ಕಫ ಕಡಿಮೆ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ. ಹಗಲು ಹೊತ್ತು ಮಲಗುವುದು ವರ್ಜ್ಯ, ಮಾಡಬಾರ್ದು. ರಾತ್ರಿ ನಿಮಗೆ ತೊಂದರೆ ಉಂಟಾಗುತ್ತೆ. ಕಫಶಮನಕ್ಕೆ ಅನುಸರಿಸಬೇಕಾಗಿರ್ತಕ್ಕಂಥ ಆಯುರ್ವೇದ ದಿನಚರಿ ಏನಪ್ಪ ಅಂತಂದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಏಳಬೇಕು. ಇದು ದೇಹದ ಸ್ಥಿರತೆಯನ್ನು ಹೆಚ್ಚುತ್ತೆ. ನಿಮಿಷ ನಿಮಿಷಕ್ಕೆ ಚಳಿಗಾಲದಲ್ಲಿ ತಂಪಾದ ನೀರು ಅಥವಾ ಶುಂಠಿ ಚಹಾ ಚಹಾ ಕುಡಿಬೇಕು. ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮ ಮಾಡುವುದು. ಇದು ಶ್ವಾಸಕೋಶಗಳ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ. ಬೆಳಗ್ಗೆ ಮೂವತ್ತು ನಿಮಿಷ ಜಾಗಿಂಗು, ಸ್ಕಿಪ್ಪಿಂಗು, ಸೂರ್ಯ ನಮಸ್ಕಾರ, ಯೋಗಾಸನಗಳು ಮಾಡಬೇಕು. ಶರೀರದ ಸ್ಥೈರ್ಯತೆಯನ್ನು ಹೆಚ್ಚುತ್ತೆ. ಈ ಸುಟ್ಟ ಅಂದರೆ ಬಿಸಿ ನೀರಿನಿಂದ ಸ್ನಾನ ಮಾಡಬೇಕಿದು. ಉಷ್ಣ ಸ್ನಾನ ತೂಕನ ಕಡಿಮೆ ಮಾಡುತ್ತೆ, ತಣ್ಣೀರು ಸ್ನಾನ ಅವಾಯ್ಡ್ ಮಾಡಿ. ಜೊತೆಗೆ ಊಟದ ಸಮಯ, ಮೀಲಿಂಗ್ ಮೀಲ್ ಟೈಮಿಂಗ್ಸ್ ಏನಪ್ಪ ಅಂದರೆ, ಬೆಳಗ್ಗಿನ ತಿಂಡಿ ಹಗುರವಾಗಿರಬೇಕು. ಇಡ್ಲಿ, ರಾಗಿ ಮುದ್ದೆ, ಮೆಂತ್ಯದ ದೋಸೆ, ಆಮೇಲಿಂದ ಈ ಹೆಸರು ಕಾಳು ಇತ್ಯಾದಿ ಸೇವನೆ ಮಾಡ್ಬೋದು. ಮಧ್ಯಾಹ್ನ ಹೆಚ್ಚಾಗಿ ಹಸಿರು ತರಕಾರಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ ಇತ್ಯಾದಿಗಳನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥ ಆಹಾರ. ರಾತ್ರಿ ಆರರಿಂದ ಏಳು ಪಿ ಎಮ್ ಒಳಗಡೆ ಹಗುರವಾದ ಆಹಾರ, ಬಹಳ ಕಡಿಮೆ ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥ ಆಹಾರಗಳನ್ನ, ಪಲ್ಸು, ಮಿಲೆಟ್ಸು ಇತ್ಯಾದಿಗಳನ್ನ ತಿನ್ಬೋದು. ರಾತ್ರಿ ಹೊತ್ತು ಏನಪ್ಪ ಅಂದ್ರೆ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ನಡುವೆ ಮಲಗೋದಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಭಸ್ತ್ರಿಕಾ ಪ್ರಾಣ ಪ್ರಾಣಾಯಾಮ ಮಾಡಬೇಕು ಅಥವಾ ಹತ್ತು ನಿಮಿಷ ಯೋಗ ನಿದ್ರೆ ಮಾಡಬೇಕು. ಆಮೇಲೆ ಹಗುರವಾಗಿರ್ತಕ್ಕಂಥ ಜೀರ್ಣಕ್ಕೆ ಸಹಾಯ ಮಾಡ್ತಕ್ಕಂಥ ಆಯುರ್ವೇದ ಔಷಧಿ ಸೇವನೆ ಮಾಡಬೇಕು. ಯಾವುದಪ್ಪ ಅಂದರೆ ಅರಿಶಿಣದ ಹಾಲು, ಶುಂಠಿ, ಜೀರಿಗೆ, ಬೆಲ್ಲ ಇದರ ಕಷಾಯ ಮಾಡಿಕೊಂಡು ಕುಡಿತಕ್ಕಂಥದ್ದು ನಿದ್ರೆಗೆ ಒಳ್ಳೆ ಉಪಯೋಗವಾಗುತ್ತೆ. ಅದರಿಂದ ನಿದ್ರೆ ಚೆನ್ನಾಗಿ ಬರಬೇಕು ಅಂದರೆ ನೀವು ಇದನ್ನು ಹೀಗೆ ಇಟ್ಕೊಂಡಾಗ ಚೆನ್ನಾಗಿರುತ್ತೆ. ಆಯುರ್ವೇದ ಔಷಧೋಪಚಾರ ಯಾವುದಪ್ಪ ಅಂದರೆ ಶುಂಠಿ ಕಷಾಯ. ಈ ಬೆಲ್ಲ, ಶುಂಠಿ, ಜೀರಿಗೆ ಸೇರಿಸಿ ಕುಡಿಯೋದು, ಆಗ ನಿದ್ರೆ ಚೆನ್ನಾಗಿ ಬರುತ್ತೆ. ಅರಿಶಿಣದ ಹಾಲು ಕಫ ನಿವಾರಣೆಗೆ ಸಹಾಯ ಸಹಾಯ ಆಗುತ್ತೆ. ರಾತ್ರಿ ಹೊತ್ತು ಮಲಗ ಮುಂಚೆ ಮಲಗು ಮುಂಚೆ ಒಂದು ಅರ್ಧ ಕಪ್ಪು ಬಿಸಿ ಹಾಲಿಗೆ ಅರಿಶಿನ ಬೆರೆಸಿ, ಒಳ್ಳೆ ಅರಿಶಿನ ಬೆರೆಸಿ ಕುಡಿಯೋದ್ರಿಂದ ನಮಗೆ ಕಫ ನಿವಾರಣೆಯಾಗಿ ನಿದ್ರೆ ಬರುತ್ತೆ. ತ್ರಿಕಟು ಚೂರ್ಣ, ಇದು ಶುಂಠಿ, ಮೆಣಸು, ಪಿಪ್ಪಲಿ ಸೇರಿಸಿರ್ತಕ್ಕಂಥದ್ದು. ದೇಹದ ಕೊಬ್ಬನ್ನು ಕರಗಿಸುತ್ತೆ. ಇದು ಕರಗಿಸೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಈ ತ್ರಿಫಲ ಚೂರ್ಣನ ಚೂರ್ಣ ಯಾವುದಪ್ಪ ಅಂದರೆ ಜೀರ್ಣಶಕ್ತಿ ಸುಧಾರಣೆ ಮಾಡೋದಕ್ಕೆ ಉತ್ತಮ. ಆದ್ದರಿಂದ ತ್ರಿಕಟು ಚೂರ್ಣನೂ ತಗೋಬೇಕು, ತ್ರಿಫಲ ಚೂರ್ಣನೂ ಕೂಡ ತಗೋಬೇಕಾಗುತ್ತೆ. ಅದಾದಮೇಲೆ ನಸ್ಯ ತೈಲ, ನೇಸಲ್ ಥೆರಪಿ ಅಂತ ಅಣುತೈಲನ ಮೂಗಿನಲ್ಲಿ ಹಾಕೋಬೇಕು. ಎರಡರಿಂದ ಮೂರು ಹನಿಗಳಷ್ಟು ಹಾಕೋ ಮೂಲಕ ಕಫ ಶಮನ ಆಗುತ್ತೆ. ಆಮೇಲೆ ಶೀತ, ಕೆಮ್ಮು ಇತ್ಯಾದಿ ಕಡಿಮೆ ಆಗುತ್ತೆ. ಆಮೇಲೆ ತಿಮ್ಮಕ ಶಿಲಾಜಿತ್ತು, ಶಿಲಾಜಿತ್ನ ಇದೇನು, ಇದು ಯಾವುದಕ್ಕಪ್ಪ ಅಂದರೆ ಇದು ಮೆಟಾಬಾಲಿಸಮ್ ಬಾಲಿಸಮ್ನ ಹೆಚ್ಚಿಗೆ ಮಾಡುತ್ತೆ. ಆದ್ದರಿಂದ ಈ ಕಫ ಪ್ರಕೃತಿಯವರು ಇದನ್ನು ಬಳಸಬೇಕು. ಆಯುರ್ವೇದದಲ್ಲಿ ಇದನ್ನ ಹೇಳಿದೆ. ಕಫಶಮನ ಮಾಡಲು ಕೆಲವು ಪ್ರಮುಖ ಯೋಗಾಸನ ಯಾವುದಪ್ಪ ಅಂದರೆ ಕಪಾಲಭಾತಿ ಪ್ರಾಣಾಯಾಮ ದೇಹದ ತೂಕ ಕಡಿಮೆ ಮಾಡುತ್ತೆ. ಭಸ್ತ್ರಿಕಾ ಪ್ರಾಣಾಯಾಮ ಶ್ವಾಸಕೋಶ ಶುದ್ಧಿ ಮಾಡುತ್ತೆ. ಸೂರ್ಯ ನಮಸ್ಕಾರ ಮೆಟಬಾಲಿಸಮ್ ಹೆಚ್ಚಿಸುತ್ತೆ. ಉಷ್ಟ್ರಾಸನ ಬಂದು ಶರೀರದ ಕೊಬ್ಬು ಕರಗಿಸುತ್ತೆ. ಅರ್ಧ ಮತ್ಸ್ಯೇಂದ್ರಾಸನ ಏನು ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಆದ್ದರಿಂದ ನಿಮ್ಮ ನಿಮ್ಮ ಪ್ರಕೃತಿಗಳನ್ನು ಅರಿತುಕೊಂಡು ಈ ಇದನ್ನು ಆಹಾರವನ್ನು ಸೇವನೆ ಮಾಡಿದ್ರೆ ಒಳ್ಳೆಯ ಸುಖ ನಿದ್ರೆ ಬಂದು ಜೀವನದಲ್ಲಿ ಎಲ್ಲವನ್ನೂ ಸಾಧನೆ ಮಾಡುವುದು ಅಂತ ಹೇಳ್ಬಿಟ್ಟು ಹೇಳ್ತಾ ಈ ನಿದ್ರಾ ಇದನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.